ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mr_Shanu ಮಾಡೋ ನಮಸ್ಕಾರಗಳು. Dream Girl, ಯಾವ್ದಾರ ಒಂದು ಡ್ರೀಮ್ ಗರ್ಲ್ ಹುಡುಗಿನ ಲವ್ ಮಾಡ್ಬೇಕಂತ ನಂಗೂ ಒಂದು ಆಸೆ ಇತ್ತು. ಆ ಆಸೆ ಈಡೇರಿತ್ತು ಒಂದು ವರ್ಷಗಳ ಹಿಂದೆ. ಅವಾಗ ಸ್ಟಾರ್ಟಿಂಗ್ ಆಕಿ ಡ್ರೀಮ್ ಅಂದ್ರೆ ಏನ, ಪಾನಿಪುರಿ ತಿನ್ನೋದ, ಬೇಲ್ಪುರಿ ತಿನ್ನೋದ, ಎಗ್ ರೈಸ್, ನೂಡಲ್ಸ್, ಇವೇನ್ ಚಿಲ್ಲರ ಸಣ್ಣ ಪುಟ್ಟ ಒಂದ್ ಶಂಬರ್ ದೊನ್ಶದ ಮುಗಿಯುವಂತ ಮ್ಯಾಟ್ರ್ ಅಂತ ನಾ ಒಪ್ಕೊಂಡಿನಿ. ನನ್ನ ಲೈಫ್ದಾಗ ಎಷ್ಟು ಸಿಂಪಲ್ ಹುಡುಗಿ ಸಿಗ್ತಾ ನನ್ನ ಕನಸಿನಾಗೂ ಅನ್ಕೊರಂಗಿಲ್ಲಾಗಿನ್ರ ನಾ. ಅಷ್ಟು ಬರೀ ಹುಡುಗಿ ಸಿಕ್ಕಾಳು. ಇನ್ನೇನೆಲ್ಲ ಹೋಗಿ ದೇವ್ರಿಗೆ ಉದ್ಕಡಿ ಕಪ್ರ ಎಲ್ಲ ಮಾಡಿ ಬಂದ್ ಫುಲ್ ಮಜಾ ಮಾಡೇನ್ರಿ. ಅಂತ ಹುಡುಗಿ ಸಿಕ್ಕಾಳು. ದೇವ್ರ ಯಾವತ್ತೂ ನನ್ನ ಕೈ ಬಿಡಬಾರ್ದು ಅಂತ ದೇವ್ರ ಕಡೆ ಬೇಡ್ಕೊಂಬಂದಿನು. ಒಂದ್ ವರ್ಷ ಆಯ್ತು, ಮದ್ವೆ ಸ್ಟೇಜ್ ಬಂದ್ ನಿಂತಿತ್ತು. ಅವಾಗ ಅವರ ಡ್ರೀಮ್ಗಳೆಲ್ಲ ವ್ಯಕ್ತಪಡಿಸಕತ್ರು. ನಾವು ಕೈ ಕೊಟ್ಟು ಹಿಂಗ್ ಕೇಳಿಸ್ಕೊತ ನಿಂತೀವಿ. ಅವಾಗ ಹೇಳಿದಂತ ಮೊದಲನೇ ಕನಸು, ಮದ್ವೆ ಟೈಮ್ದಾಗ ಮಂಟಪ ಕಡೆ ಹೋಗ್ಬೇಕಂದ್ರ ನವಿಲುಗಳು ಸ್ವಾಗತ ಮಾಡ್ಬೇಕಂತ, ಕಾಮನ್ ಬಿಲ್ ತರ ರಂಗೋಲಿ ಬಿಡಿಸಿರ್ಬೇಕಂತ, ಮುಂದೊಂದ್ ನಾಲ್ಕು ಹೆಜ್ಜೆ ಹೋದ ನಂತರ ಆಟಗತೆಕ ಹೂವ ಮಾಡಿಟ್ಟಿರ್ಬೇಕಂತ. ಆ ಹೋದ ಮ್ಯಾಗ ನಿಂತ್ ನೋಡ್ರ ಸೀದಾ ಮಂಟಪದಾಗ ನಾನ ಕಾಣ್ಬೇಕಂತ. ನಾ ಒಬ್ಬ ಕಾಣಂಗಿಲ್ಲ ಅವ, ನನ್ ಹಿಂದ್ ನಾಲ್ಕು ಮಂದಿ ಪೊಲೀಸ್ ನಿಂತಿರ್ತಾರ. ಯಾಕಂದ್ರೆ ಇಟ್ಟೆಲ್ಲ ಕನಸೆಲ್ಲ ನಾ ಈಡೇರ್ಸ್ಬೇಕಂದ್ರೆ ಯಾವ್ದಾರ ಬ್ಯಾಂಕ್ ರಾಬ್ರಿ ಮಾಡಿರ್ಬೇಕು, ಇಲ್ಲಕ್ಕೆ ಯಾವ್ದಾರ ತಲೆ ಹೊಡಿಬೇಕು. ಅಲ್ಲ ಯವ್ವ, ಮಿಸ್ಟರ್ ಮಿಸಸ್ ರಾಮಾಚಾರ್ಯ ಎರಡ್ ಸಲ ಪಿಕ್ಚರ್ ನೋಡಿದಿ, ಆ ಕತಿ ನನ್ ಮುಂದ್ ಬಂದ್ ಹೇಳದಿ. ಅವ್ರ ಏಷ್ಯಾ ರಾಧಿಕಾದಾರ, ಕೋಟಿ ಗಂಟ್ಲೆ ರೊಕ್ಕ ಐತಿ, ದುನಿಯಾದ ಮದ್ವಿ ಮಾಡ್ಕೋಬೋದು ಅವ್ರು. ನಾ ಏನ್ ಮಾಡ್ಲಿ, ದೋನ್ಶದಾಗ ಮುಗಿಸುವಂತ ಮದ್ವಿ ಲಕ್ಷ ಗಂಟ್ಲೆ ಮಾಡುವಂತ ಹೇಳ್ದಿನಿ, ಅದ್ ನನ್ನ ಕಡೆ ಸಾಧ್ಯ ಇಲ್ಲ. ಅವ್ರ ಹನಿಮೂನ್ ಎಲ್ಲಿ ಬೇಕಲ್ಲಿ ಮಾಡ್ಕೋಬೋದೆವು, ಥೈಲ್ಯಾಂಡ್ದಾಗ ಮಾಡ್ಬೋದು, ಯು ಎಸ್ ದಾಗ ಮಾಡ್ಬೋದು, ದುಬೈದಾಗ ಮಾಡ್ಕೋಬೋದು, ರೊಕ್ಕ ಐತೆ ಅವ್ರು, ದುನಿಯಾದ ಮಾಡ್ಕೋಬೋದು ಅವ್ರು. ನಿನ್ನ ಲೈನ್ ಹಿಡ್ಯಾಕ ಬರ್ಬೇಕಂದ್ರ ನಾನ ಅವನಿಂತ ಕಾಲ್ ಬದ್ ಗಾಡಿ ಇಸ್ಕೊಂಡ್ ಬರೋದ ಹೆಚ್ಚಿಂದ. ನಮ್ಮ ಅವ್ವ ಅಂತ ಯಾಕೆ ಬೇಸ್ಕೊಂಡ್ ಬಂದ್ ಶಂಬರ್ ರೂಪಾಯಿ ತಗೊಂಬಂದ್ ಪೆಟ್ರೋಲ್ ಹಾಕ್ಬೇಕು ಅದಕ್ಕೆ. ಇಷ್ಟೆಲ್ಲ ನಿನ್ ಕನಸ ಇರ್ತದಂದ್ರ ಮೊದಲೇ ಹಿಂತಿರುಗಿ ಹಿಂಗ್ ನೋಡಂತ ನಾ. ಇಂಥ ಕನಸು ಈಡೇರೋದೆಲ್ಲ ದೊಡ್ಡ ದೊಡ್ಡ ಮಂದಿ ಕಡೆ. ನೌಕರಿ ಮಗನ ಮಾಡ್ಕೋ, ಇಲ್ಲಂದ್ರೆ ಯಾವ್ದಾರ ಬಿಸ್ನೆಸ್ ಮ್ಯಾನ್ ಇದ್ದಿರ್ತ ಅವನ ಮಗನ ಮಾಡ್ಕೋ. ಇಂಥ ಕನಸು ಈಡೇರ್ಸಕ ಆ ದೇವ್ರ ಅವ್ರಿಗೆ ಶಕ್ತಿ ಬಹಳ ಕೊಟ್ಟಿರ್ತ. ಕಣ್ಣು ಮುಚ್ಚಿ ಕಣ್ ತೆಗಿ ಹೊಡೆದ ಆ ನಿನ್ನ ಕನಸೆಲ್ಲ ಈಡೇರ್ಸಿ ಹೋಗ್ತೈತಿ. ಆ ತಾಕತ್ತ ಆ ದೇವ್ರ ನಮ್ ಕಡೆ ಕೊಟ್ಟಿಲ್ಲ. ಅವು ನಿನ್ನ ಕೈ ಮುಗಿತಾನೆ ಅವು, ಅವ್ರ ತರ ಮಾಡ್ಕೊಳ್ಳೋ ತಾಕತ್ ನನ್ನ ಕಡೆಗಿಲ್ಲ. ಎರಡ್ ಸಾವಿರ ರೂಪಾಯಿ ಯಾವಾಗ ಮುಗಿಸಿ ಬಿಡ್ತಾನ. ಸಾವಿರ ರೂಪಾಯಿ ಗೋದಾಳಿ ಮಾಲಿ ಹೂವ ವಿಷಯ ಮುಗಿತೈತಿ. ಇನ್ನೊಂದ್ ಸಾವಿರ ರೂಪಾಯಿ ಉಳಿತೈತ್ಲ. ಸಾಕ್ಷಿ ಸಾಕ ಬಂದಿರ್ತಾರಲ್ಲ, ನಿನ್ನ ಕಡೆ ಒಂದ್ ಮೂರ್ ಮಂದಿ, ನನ್ನ ಕಡೆ ಒಂದ್ ಮೂರ್ ಮಂದಿ, ಹೊಟ್ಟೆ ಬಿರಿಯಾನಿ ನೋಡ್ರಿ, ಮನಿ ಕಡೆ ಹಾದಿ ಹಿಡಿಯೋಣ್ರಿ. ಇಷ್ಟ ಇದ್ರ ಒಪ್ಕೋ, ಇಲ್ಲ ಅಂದ್ರ ಮನಿ ಹಾದಿ ನೋಡ್ಕೋ. ನಿನ್ ಕೈ ಮುಗಿತಾನೆ. ಬಾಯ್.